ನಮಸ್ಕಾರ, Mumbai News ಕನ್ನಡ ವಾರ್ತಾ ವಾಹಿನಿಗೆ ಸ್ವಾಗತ. ಮುಂಬಯಿಯ ಪ್ರತಿಷ್ಠಿತ ಸಂಘಟನೆ ಬಿಲ್ಲವರ ಅಸೋಸಿಯೇಷನ್ ಮಹಿಳಾ ವಿಭಾಗವು ಆಟಿಡೊಂಜಿ ದಿನ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಕಾರ್ಯಕ್ರಮದ ನಿಮಿತ್ತ ಅಸೋಸಿಯೇಷನ್ನ ಸ್ಥಳೀಯ ಕಚೇರಿಗಳ ಮಹಿಳೆಯರಿಗಾಗಿ ಅಡುಗೆ ಸ್ಪರ್ಧೆಯನ್ನು ನಡೆಸಲಾಯಿತು. ಬಳಿಕ ನಡೆದ ಸಭಾ ಕಾರ್ಯಕ್ರಮವನ್ನು ಭಾರತ್ ಬ್ಯಾಂಕಿನ ಕಾರ್ಯಾಧ್ಯಕ್ಷ ಜಯಸಿ ಸುವರ್ಣ ಉದ್ಘಾಟಿಸಿದರು.
ಈ ಎಡ್ಡೆ ಕಾರ್ಯಕ್ರಮ ನಮ್ಮ ಬಿಲ್ಲವರು ಮುಂಬೈ ಒಂಜೇ ಚಾವಡಿ ಸೇರೋಡೊಂದು ಪನ್ಪಿನ ಉದ್ದೇಶೋಡೆ ಈ ಬಿಲ್ಲವ ಭವನದ ಸ್ಥಾಪನೆ ಆತನು. ನಮ್ಮ ಮಾತ ಒರಿಯ ಒರಿ ಒಟ್ಟಾದ ನಮ್ಮ ಪರಿಚಯ ನಮ್ಮ ಆಂಡ ಮಾತ ವಿಷಯಗಳು ನಮ್ಗೆ ಎಡ್ಡೆ.
ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಶಕುಂತಲಾ ಕೋಟ್ಯಾನ್ ಸ್ವಾಗತಿಸಿದರೆ, ಗೌರವ ಕಾರ್ಯದರ್ಶಿ ಧರ್ಮಪಾಲ್ ಆಂಚನ್ ಅಸೋಸಿಯೇಷನ್ನ ಚಟುವಟಿಕೆಗಳ ವಿವರ ನೀಡಿದರು. ಗೌರವ ಅತಿಥಿ ಭಾರತ್ ಬ್ಯಾಂಕಿನ ಉಪ ಕಾರ್ಯಾಧ್ಯಕ್ಷೆ ನ್ಯಾಯವಾದಿ ರೋಹಿಣಿ ಸಾಲ್ಯಾನ್, ಮುಖ್ಯ ಅತಿಥಿ ನವಿ ಮುಂಬಯಿಯ ಸಮಾಜ ಸೇವಕಿ ಮೋಹಿನಿ ರವಿ ಪೂಜಾರಿ, ಯಶೋಧ ಎನ್.ಟಿ. ಪೂಜಾರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂತಸ ವ್ಯಕ್ತಪಡಿಸಿದರು.
ಅಕ್ಕನಕುಲು ಕೈಪೆ ತಿನ್ಪಾಯರು, ಪರ್ಪಾಯರು, ಬೆಲ್ಲಲ ತಿನ್ಪಾಯರು. ಇಂದು ಏಪಲ ನಮ್ಮ ಜೀವನಡು ಕೈಪೆಲ ಬೆಲ್ಲಲ ಉಂಡೆ, ಆಂಡ ನಮ್ಮ ಮನಸ್ಸು ಏಪಲ ಬೆಲ್ಲ ಉಪ್ಪಾಡು.
ಇನಿತ ಆಟಿಡೊಂಜಿ ದಿನಟ್ ಮಾತ ಲೋಕಲ್ ಆಫೀಸ್ ಪಾರ್ಟಿಸಿಪೇಟ್ ಮಲ್ದಿರ ಅಂಚ ಮಾತ ಮಹಿಳೆಯರಿಗೆ ಎನ್ನ ವತಿದ ಧನ್ಯವಾದ.
And I'm also happy to tell that next year we will also be involved in this.
ಅಸೋಸಿಯೇಷನ್ನ ನಿಕಟಪೂರ್ವ ಅಧ್ಯಕ್ಷ ಎಲ್.ವಿ. ಅಮೀನ್, ನಮ್ಮ ನಾಡಿನ ಆಚಾರ ಸಂಸ್ಕೃತಿ ಅರೆಯಲು ಇಂತಹ ಕಾರ್ಯಕ್ರಮ ಸಹಕಾರಿಯಾಗುತ್ತದೆ ಎಂದರು.
ಎಂಚ ಅಕುಲು ನಂಕ್ ಒಂಜಿ ಪೊರ್ತುದ ಒಣಸಲು ಕೊಡ್ತೇವೆ ಒಂದು ಆಟದ ದಿನ. ಈ ಅವನು ಮುಂಬೈದ ನಮ್ಮ ಆಚರಣೆ ಮಾಡ್ಕೊಂಡಾಗ ನಮ್ಮ ದುಂಬುದ ಸಂಸ್ಕೃತಿ ಅವು ಇನಿಕಲ ನಮ್ಮೊಟ್ಟಿಗೆ ಉಪ್ಪನ್ನು ಬಂದು ಮಾತ್ರ ಇನ್ನಿತ ಆಟದ ಅಂಚಿನ ಪರಿಸ್ಥಿತಿಯ ಕಾರ್ಯಕ್ರಮವನ್ನು ಮುಂಬೈ ನಡಪುತ್ತೆ.
ಅಡುಗೆ ಸ್ಪರ್ಧೆಯಲ್ಲಿ ವಸೈ ಸ್ಥಳೀಯ ಕಚೇರಿ ಪ್ರಥಮ ಸ್ಥಾನವನ್ನು, ಅಂಧೇರಿ ಸಮಿತಿ ದ್ವಿತೀಯ, ಜೋಗೇಶ್ವರಿ ಕಚೇರಿ ತೃತೀಯ ಸ್ಥಾನ ಗಳಿಸಿತು. ನಿತ್ಯಾನಂದ ಡಿ ಕೋಟ್ಯಾನ್ ಅಧ್ಯಕ್ಷೀಯ ಭಾಷಣಗೈದರು.
ಈ ಪೂರ ಯೋಜನೆಗೆ ಸಹಕಾರ ಯಾಪ ಸಾಧ್ಯ ಕಮಿಟಿಗೆ ಅಧ್ಯಕ್ಷರಿಗೆ ಸಂಘದ ಕಮಿಟಿಯ ಸದಸ್ಯರ ಬಲ. ಅಧ್ಯಕ್ಷರ ಆಯೋಜನೆ ಮಲ್ಪೊಲಿ, ಕಾರ್ಯದರ್ಶಿ ಪ್ಲಾನಿಂಗ್ ಮಲ್ಪೊಲಿ. Unless the committee support, it cannot be implemented. ಅಂಚನೆ ಸಂಸ್ಥೆಗೆ ಬಲ ಸದಸ್ಯರನ್ನ. ಇನ್ನು ಈತ ಜನ ಸದಸ್ಯರು ಸೇರಿದಾಗ ಒಬ್ಬ ಬೈತಾರೆ, that is the strength of our community. ಅಂಚನೆ ನೀವು ಪೂರ ನಾವು ಮಾತ್ರ ಸೇರಿಸಿ ಎಡೆ ಕೆಲಸ ಮಾಡ್ತೀರಾ.
ಸಮಾಜ ಸೇವಕಿಯರಾದ ಆಶಾ ಅಂಚನ್, ಪೂಜಾ ಪುರುಷೋತ್ತಮ್ ಕೋಟ್ಯಾನ್, ಮಹಿಳಾ ವಿಭಾಗದ ಉಪ ಕಾರ್ಯಾಧ್ಯಕ್ಷರುಗಳಾದ ಪ್ರಭಾ ಕೆ ಬಂಗೇರ, ವಿಲಾಸಿನಿ ಕೆ ಸಾಲ್ಯಾನ್, ಗೌರವ ಕಾರ್ಯದರ್ಶಿ ಸುಮಿತ್ರಾ ಬಂಗೇರ ಉಪಸ್ಥಿತರಿದ್ದರು. ನಮ್ಮ ಸಂಸ್ಕೃತಿ ಆಚರಣೆ ಬೆಳೆಯುವುದರೊಂದಿಗೆ ಮಹಿಳೆಯರಲ್ಲಿ ಒಗ್ಗಟ್ಟು ಮೂಡಿಸುವ ಆಟಿಡೊಂಜಿ ದಿನ ಕಾರ್ಯಕ್ರಮವನ್ನು ಬಿಲ್ಲವರ ಅಸೋಸಿಯೇಷನ್ನ ಮಹಿಳಾ ವಿಭಾಗವು ಅರ್ಥಪೂರ್ಣವಾಗಿ ಆಯೋಜಿಸಿತ್ತು. ಯೋಗೇಶ್ ಪುತ್ರನ್ ಜೊತೆ ಪ್ರಸಾದ್, Mumbai News ಗಾಗಿ.